ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗಲ್ಲಿ ನೀವು ಮೊದಲೇ ನೋಡಿದರೆ ಗೊತ್ತಾಯಿತು ಏನೆಲ್ಲ ಮಾಡಿದ್ದೀನಿ, ಏನೆಲ್ಲ ವಿಶೇಷ ಇದೆ ಅಂತ. ಇವತ್ತು ramanavami ವಿಶೇಷದ ಹಬ್ಬ ಮಾಡ್ತಾಯಿದ್ದೀನಿ. ಏನು ಎಲ್ಲರ ಮನೆಯಲ್ಲೂ ramanavami ಹಬ್ಬ ಮಾಡ್ತಾನೆ ಇರ್ತೀರ, ಆದರೆ ಒಬ್ಬೊವ್ರ ಮನೆಗೆ ಒಂದೊಂದು ಥರ ಡಿಫ್ರೆಂಟು. ನನ್ನ ಮನೇಲಿ ಯಾವ ಥರ ಮಾಡಿದ್ದೀನಿ ಅಂತ ನೋಡಿ ಇವತ್ತು. ಈ ಪ್ಲೀಸ್ ಅದಕ್ಕಿಂತ ಮುಂದಾಗೆ ಪ್ಲೀಸ್ ನನಗೊಂದು ಲೈಕ್ ಕೊಡಿ. ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ನಿಮ್ಮ ಲೈಕು ನನಗೆ ಒಂದು ಸಪೋರ್ಟ್ ಆಗುತ್ತೆ. ಯಾಕಂದರೆ ನೀವು ಒಬ್ಬರು ಲೈಕ್ ಮಾಡಿದರೆ ನಂದು ಬೇರೆಯವ್ರು ನೋಡಲಿಕ್ಕೆ ಯೂಟ್ಯೂಬು ಸಜೆಸ್ಟ್ ಮಾಡುತ್ತೆ, ಅದಕ್ಕೋಸ್ಕರ. ಇಲ್ಲ ಲೈಕ್ ಬರಲಿಲ್ಲ ಅಂತಂದರೆ ಮತ್ತು ನಮ್ಮ ವೀಡಿಯೋ ಅಷ್ಟೊಂದು ಓಡೋದಿಲ್ಲ, ಅದಕ್ಕೋಸ್ಕರ ಲೈಕು ಲೈಕು ಅಂತ ಕೇಳ್ತಾ ಇರ್ತೀವಿ. ಪ್ಲೀಸ್ ಲೈಕ್ ಮಾಡಿ. ಅದಾದಮೇಲೆ ಫಸ್ಟ್ಗೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಚಿಯಾ ಸೀಡ್ಸ್ ನೀರು ಕುಡಿತಾ ಇರ್ತೀನಿ. ನನಗೆ ಬೆಳಗ್ಗೆ ಏನು ಮಾಡಲಿಲ್ಲ ಅಂತಂದ್ರೂ ಬೆಳಗ್ಗೆ ಫಸ್ಟ್ ನಾನು ಬಿಸಿ ನೀರಲ್ಲಿ ಚಿಯಾ ಸೀಡ್ಸು ರಾತ್ರಿ ನೆನೆ ಇಡ್ಸಿದ್ದೆ. ಅದನ್ನು ಸ್ವಲ್ಪ ನಿಂಬು ಹಾಕಿ ಆ ನೀರು ಕುಡಿಯೋದ್ರಿಂದ ಸ್ವಲ್ಪ ಮನಸ್ಸಿಗೆ ಏನೋ ಒಂಥರ ಬೇರೆ ಥರ ಫೀಲ್ ಕೊಡ್ತಾ ಇರುತ್ತೆ. ಅದನ್ನೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಅದು ಬೆಳಗ್ಗೆನೇ ನೀರು ಕುಡ್ದಾದ್ಮೇಲೆ ನೆಕ್ಸ್ಟ್ ನಾನು ಬೇರೆ ಏನಾದರೂ ಕೆಲಸ ಸ್ಟಾರ್ಟ್ ಮಾಡೋದು. ಅದಾದಮೇಲೆ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಟೈಮ್ ತಗೊಂಡು ಅದಕ್ಕೆ ಒಣ ದ್ರಾಕ್ಷಿ ಇರ್ತಾವಲ್ಲ ಅವು ಕೂಡ ರಾತ್ರಿ ನೆನೆ ಇಟ್ಟಿರ್ತೀನಿ. ಅದನ್ನು ಬೆಳಗ್ಗೆ ಕಿವುಚುತ್ತೀನಿ. ಕಿವುಚ್ಬಿಟ್ಟು ಸ್ವಲ್ಪ ಅದನ್ನು ಚೆನ್ನಾಗಿ ಹಿಚಕಬೇಕು. ಹಿಚಿಗಾದ್ಮೇಲೆ ಅದನ್ನು ನೀರು ಎರಡು ಗ್ಲಾಸ್ ಮಾಡ್ತೀನಿ. ನಾನು ನಮ್ಮ ಮನೆಯವ್ರು ಎರಡು ಎರಡು ಗ್ಲಾಸ್ ಒಂದೊಂದು ಗ್ಲಾಸ್ ಥರ ನೀರು ಕುಡಿತೀವಿ. ನೀರು ಆದಮೇಲೆ ನಾನು ಅಷ್ಟೊತ್ತಿಗೆ ಬೇಳೆ ಎಲ್ಲ ರುಬ್ಬಿಸಿ ರೆಡಿ ಮಾಡಿ ಇಟ್ಕೊಂಡೆ ಹೋಳಿಗೆ ಮಾಡಲಿಕ್ಕೆ. ಆ ಹೋಳಿಗೆ ಕಟ್ಟಿರುತ್ತಲ್ಲ, ಅದಕ್ಕೆ ನಾನು ತಿಳಿ ಸಾರು ಥರ ಮಾಡೋಣ ಈ ಸರಿ, ರುಬ್ಬಿ ಮಾಡೋದು ಬೇಡ, ಬೇರೆ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಕೊಬ್ಬರಿ ಎಣ್ಣೆ, ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ ಕರಿಬೇವು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಫ್ರೈ ಆಗ್ತಾ ಇರಲಿ, ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಲಿ. ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಬೇಳೆ ಕಟ್ಟು ತೆಗ್ದಿರ್ತೀವಲ್ಲ, ಆ ಬೇಳೆ ಕಟ್ಟು ಹಾಕ್ತಾಯಿದ್ದೀನಿ. ಇದು ಒಂಥರ ಚೆನ್ನಾಗಿರುತ್ತೆ, ನೀವು ಯಾವುದೇ ಮುಲಾಜಿಲ್ದಲೆ ಆರಾಮಾಗಿ ಈಸಿಯಾಗಿ ಮಾಡ್ಬೋದು. ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಚೆಂದಿರುತ್ತೆ. ಒಂದ್ಸರಿ ಯಾವಾಗಲೂ ಒಂದೇ ಥರ ಮಾಡ್ತಿರ್ತೀವಲ್ಲ, ಇದಕ್ಕೆ ಇವತ್ತು ಹೊಸ ಥರ ಟೇಸ್ಟ್ನ ಚೆಕ್ ಮಾಡೋಣ ಅಂತ ಮಾಡಿದ್ದೀನಿ. ತುಂಬ ಚೆನ್ನಾಗೇ ಬಂದಿತ್ತು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ನೆನೆ ಇಟ್ಟಿದ್ದೆ, ಹುಣಸೆಹಣ್ಣಿನ ನೀರು ಹಾಕ್ತಾಯಿದ್ದೀನಿ. ಮತ್ತು ಬೇಳೆ ರುಬ್ಬಿಟ್ಟಿದ್ನಲ್ಲ ಹೂರಣ, ಹೂರಣ ಕೂಡ ಒಂದು ಎರಡು ಸ್ಪೂನ್ ಹೂರಣ ಹಾಕ್ತಾಯಿದ್ದೀನಿ. ಹೋಳಿಗೆ ಸಾರಿಗೆ ಹೂರಣ ಹಾಕಲಿಲ್ಲ ಅಂದರೆ ಅದು ಟೇಸ್ಟೇ ಬೇರೆ ಥರ ಬಂದುಬಿಡುತ್ತೆ. ಅದಕ್ಕೆ ಹೂರಣ ಕಂಪಲ್ಸರಿ ಹಾಕಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲ ಪೌಡರು, ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ಖಾರಕ್ಕೆ ತಕ್ಕಂತೆ. ಮತ್ತು ಸ್ವಲ್ಪ ಮಸಾಲ ಪೌಡರ್ ಮನೆಗೆ ಮಾಡಿರ್ತೀವಲ್ಲ, ಆ ಮಸಾಲ ಪೌಡರ್ ಸೇರಿಸ್ತಾಯಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕುದಿಲಿಕ್ಕೆ ಇಟ್ಬಿಟ್ರೆ ಹೋಳಿಗೆ ಸಾರು ಭಾಳ ಟೇಸ್ಟ್ ಬರುತ್ತೆ, ಚೆಂದಿರುತ್ತೆ, ಈಸಿ ಆ್ಯಂಡ್ ಕ್ವಿಕ್ಕಾಗಿ ಆರಾಮಾಗೆ ಮಾಡ್ಬೋದು. ನಾವು ರುಬ್ಬಿ ಎಲ್ಲ ಮಾಡಿರ್ತೀವಲ್ಲ, ಅದನ್ನು ಭಾಳ ಹೊತ್ತು ಕುದಿಸ್ದಂಗೆಲ್ಲ ಚೆಂದ ಟೇಸ್ಟ್ ಬರುತ್ತೆ. ಇದನ್ನೇನಿಲ್ಲ, ಸ್ವಲ್ಪ ಈಸಿಯಾಗಿ ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ಬಿಟ್ರೆ ಟೇಸ್ಟು ಚೆಂದ ಬರುತ್ತೆ. ಒಂದೇ ಥರ ಹೋಳಿಗೆ ಸಾರು ಥರನೇ ಬರುತ್ತೆ. ಆ ಹೋಳಿಗೆ ಸಾರು ರುಬ್ಬಿರೋ ಹೋಳಿಗೆ ಸಾರು ಅಂದರೆ ನಾವು ಒಂದಿನ ಬಿಟ್ಟು ನೆಕ್ಸ್ಟ್ ಡೇಗೆ ಅದು ಟೇಸ್ಟ್ ಭಾಳ ಚೆಂದ ಬರೋದು, ಆ ಥರ ಬರುತ್ತೆ. ಇದೇನಿಲ್ಲ, ಇಮಿಡಿಯೇಟ್ಲಿ ಟೇಸ್ಟ್ ಕೊಡುತ್ತೆ. ಹೋಳಿಗೆ ಸಾರು ಆದಮೇಲೆ ನಾನು ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದೇ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ಕುಕ್ಕರಲ್ಲಿ, ಅದಕ್ಕೆ ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ.
ಅದು ಕೂಡ ಸ್ವಲ್ಪ ಚಟ್ಪಟ್ ಅನ್ನಲಿ. ಅದು ಚಟ್ಪಟ್ ಅಂದಮೇಲೆ ಸ್ವಲ್ಪ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಒಂದೂವರೆ ಈರುಳ್ಳಿ ಅಷ್ಟು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಅದನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿದೆ. ಅದಕ್ಕೆ ಒಂದು ಟೊಮಟೊ ಕೂಡ ಸೇರಿಸ್ತಾ ಇದ್ದೀನಿ. ಅದು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಅದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಅದು ಪೂರ್ತಿ ಫ್ರೈ ಆದಮೇಲೆ ನಾನು ಬಟಾಣಿ ಕಾಳು ಅಷ್ಟೇ ಫ್ರೈ, ನಾನು ರಾತ್ರಿ ನೆನೆ ಇಟ್ಟಿದ್ದೆ, ಅದನ್ನಷ್ಟೇ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದು ತರಕಾರಿ ಮಿಕ್ಸ್ ಮಾಡಲ್ಲ, ಓನ್ಲಿ ಬಟಾಣಿ ಕಾಳಿಂದಲೇ ಫ್ರೈ ಮಾಡ್ತಾ ಪಲ್ಯ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ, ಸಿಂಪಲಾಗಿರುತ್ತೆ, ಈಸಿಯಾಗಿರುತ್ತೆ. ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಆಯಿಲಲ್ಲೇ ಚೆನ್ನಾಗಿ ಫ್ರೈ ಮಾಡಿದೆ. ಅದಾದಮೇಲೆ ಅದಕ್ಕೆ ಗರಂ ಮಸಾಲ, ಖಾರದ ಪುಡಿ ಮತ್ತು ಅರಿಶಿನ ಪೌಡರು, ಇದಕ್ಕೆ ಕೂಡ ಯಾವುದು ಪೇಸ್ಟ್ ಹಾಕ್ತಾಯಿಲ್ಲ, ಓನ್ಲಿ ಪೌಡರ್ ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮತ್ತು ಜೀರಾ ಪೌಡರು, ಪೆಪ್ಪರ್ ಪೌಡರ್ ಹಾಕಿದ್ದೀನಿ. ಮತ್ತು ಮನೆಗೆ ಮಾಡಿರ್ತೀವಲ್ಲ ಮಸಾಲ ಪೌಡರು, ಅದು ಕೂಡ ಸೇರಿಸ್ತಾ ಇದ್ದೀನಿ. ಅದನ್ನು ಸೇರಿಸಿ ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಪೂರ್ತಿ ಎಲ್ಲ ಚೆನ್ನಾಗಿ ಅದರಲ್ಲೇ ಕಾಳಿಗೆಲ್ಲ ಉಪ್ಪು, ಖಾರ, ಹುಳಿ ಎಲ್ಲ ಹೀರ್ಕೊಳ್ಳೋಷ್ಟು ಚೆನ್ನಾಗಿ ಫ್ರೈ ಮಾಡಿಬಿಡೋಣ. ಫ್ರೈ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಒಂದು ಲೋಟ ಇಲ್ಲ ಒಂದೂವರೆ ಲೋಟ ಅಷ್ಟೇ ನೀರು ಹಾಕಬೇಕು, ಸ್ವಲ್ಪ ಜಾಸ್ತಿ ನೀರು ಹಾಕಬಾರ್ದು. ಅದು ಬಾಯ್ಲ್ ಆಗೋಕ್ಕೆ ಕುದ್ದು ಬೇಯ್ಲಿಕ್ಕೆ ಮಾತ್ರ ನೀರು ಹಾಕ್ತಾಯಿದ್ದೀನಿ. ಅದು ಪೂರ್ತಿ ಚೆನ್ನಾಗೆ ಕುಕ್ ಮಾಡೋಣ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ನಾನು ಕಟ್ ಮಾಡಲಿಕ್ಕೆ ನಾನು ಕತ್ರಿ ಅಡುಗೆ ಮನೆಗೆ ಇಟ್ಕೊಂಡಿರ್ತೀನಿ. ಯಾವಾಗಲೂ ಕತ್ರಿ ಕಟ್ ಮಾಡಿದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ನಮ್ಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಅದಕ್ಕೆ ಈಸಿಯಾಗಿ ಆರಾಮಾಗಿ ಕಟ್ ಮಾಡ್ಕೋಬೋದು. ಇದು ಪೂರ್ತಿ ಕುದೀತಾ ಇರುತ್ತೆ ನೋಡಿ. ಕುದ್ದು ಹಾ ಕುದೀತಾ ಇರ್ಬೇಕಾದ್ರೆ ಇದಕ್ಕೆ ಕುಕ್ಕರ್ ಮುಚ್ಚೋಣ. ಕುಕ್ಕರ್ ಮುಚ್ಚಿ ಒಂದು ನಾಲ್ಕು ವಿಶಿಲ್ ಕೂಗಿಸ್ಬಿಟ್ರೆ ಪಲ್ಯ ರೆಡಿಯಾಗಿಬಿಡುತ್ತೆ ನೋಡಿ. ಇದು ಪಲ್ಯ ಡ್ರೈ ಪಲ್ಯ ಥರನೂ ಇರೋದಿಲ್ಲ, ಗೊಜ್ಜು ಥರನೂ ಇರೋದಿಲ್ಲ, ಒಂಥರ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪೂರ್ತಿ ತೆಳು ಇರೋದಿಲ್ಲ, ಏನಿಲ್ಲ, ಗೊಜ್ಜು ಥರ ಇರುತ್ತೆ, ಡ್ರೈ ಥರನೂ ಅನಿಸಲ್ಲ, ಚೆನ್ನಾಗಿರುತ್ತೆ. ಬೇಳೆ ಕಣ್ ಬಟಾಣಿ ಕಾಳಿಂದ ಅಷ್ಟೇ ಈಸಿಯಾಗಿರುತ್ತೆ, ಒಂದೇ ಸರಿ ಸಿಂಪಲಾಗಿ ಆರಾಮಾಗಿ ಮಾಡ್ಕೋಬೋದು. ನಾನು ಇದನ್ನು ಪನ್ನೀರ್ ಮಾಡಲಿಕ್ಕೆ ರೆಡಿ ಮಾಡಿದ್ದೀನಿ. ಪನ್ನೀರು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ ಮನೆಯಲ್ಲೇ ಪನ್ನೀರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಜೀರಿಗೆ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಯಾವ ಯಾವುದಾದ್ರೂ ಆಯಿಲ್ ಹಾಕ್ಕೋಬೋದು. ನಾನು ಇವತ್ತಿನ ಅಡುಗೆ ಪೂರ್ತಿ ಕೊಬ್ಬರಿ ಎಣ್ಣೆಯಲ್ಲೇ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಇಲ್ಲ ಒಂದೂವರೆ ಅಷ್ಟು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಆಗಲಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿನ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಅದು ಕೂಡ ಸೇರಿಸಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇದು ಕೂಡ ಪೂರ್ತಿ ಚೆನ್ನಾಗಿ ಫ್ರೈ ಆಗಲಿ, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾನು ಇದಕ್ಕೆ ಮನೆಯಲ್ಲೇ ಮಾಡಿ ಎತ್ತಿಟ್ಕೊಂಡಿರೋಂಥ ಪನ್ನೀರ್ ಕೂಡ ಸೇರಿಸ್ತಾ ಇದ್ದೀನಿ. ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯವೋ ಅಷ್ಟು ಮನೆಗೆ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ಒಳ್ಳೆಯದು. ಯಾಕಂದರೆ ಈಗಂತೂ ತುಂಬ ಕೆಮಿಕಲ್ಸ್ ಆ್ಯಡ್ ಮಾಡಿರೋದ್ರಿಂದ ಯಾವುದನ್ನು ಹೊರಗೆ ತಿನ್ನೋದು ತುಂಬ ಡೇಂಜರ್ ಆಗಿಬಿಟ್ಟಿದೆ. ಅದಕ್ಕೆ ಸಾಧ್ಯವಾದಷ್ಟು ಮನೆಗೆ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯನ ನಾವು ಸ್ವಲ್ಪ ನಾವು ಮಟ್ಟಿಗೆ ಆದ್ರೂ ಕಾಪಾಡ್ಕೋಬಹುದು ಅಂತ ನನ್ನ ಅನಿಸಿಕೆ. ಅದಕ್ಕೆ ಮ್ಯಾಕ್ಸಿಮಮ್ ನಾನು ಮನೆಗೆ ಮಾಡ್ತಾಯಿರ್ತೀನಿ, ಯಾವುದೇ ಅಡುಗೆ ಆಗಲಿ ಯಾವುದೇ ರೆಸಿಪಿ ಆಗಲಿ ಮನೆಗೆ ಪ್ರಿಪೇರ್ ಮಾಡ್ತಾಯಿರ್ತೀನಿ. ಅದು ಪನ್ನೀರ್ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ಇದಕ್ಕೆ ಖಾರದ ಪುಡಿ ನಾನು ಸೇರಿಸ್ತಾ ಇಲ್ಲ, ಚಿಲ್ಲಿ ಫ್ಲೇಕ್ಸ್ ಥರ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಾ ಪೌಡರು, ಸ್ವಲ್ಪ ಪೆಪ್ಪರ್ ಪೌಡರು ಸ್ವಲ್ಪ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಇದಕ್ಕೆ ಪೌಡರೆಲ್ಲ ಸ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕ್ಬಿಟ್ರೆ ಗೊಜ್ಜು ಥರ ಆಗುತ್ತೆ. ಅದಕ್ಕೆ ಇದು ಡ್ರೈ ಥರ ಇರೋದ್ರಿಂದ ಸ ಸ್ವಲ್ಪ ಟೇಸ್ಟ್ಗೆ ಅಷ್ಟೇ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಬಿಟ್ರೆ ಈಗ ಪನ್ನೀರು ಡ್ರೈ ಪನ್ನೀರು ಫ್ರೈ ಕೂಡ ರೆಡಿಯಾಗಿಬಿಟ್ಟಿದೆ ನೋಡಿ. ಎಷ್ಟು ಸಾಫ್ಟ್ ಇದೆ ನೋಡಿ, ತುಂಬ ಸಾಫ್ಟ್ ಬರ್ತೈತೆ, ಚೆನ್ನಾಗೇ ಇರುತ್ತೆ ಪನ್ನೀರು. ಎಷ್ಟು ಸಾಧ್ಯವೋ ಅಷ್ಟು ಮನೆಗೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಟ್ರೈ ಮಾಡಿ ನೀವು ಕೂಡ, ತುಂಬ ಟೇಸ್ಟ್ ಕೂಡ ಇದೆ. ಇದಾದಮೇಲೆ ಇವತ್ತು ಹಬ್ಬ ಅಂದಮೇಲೆ ಹೋಳಿಗೆ ಮಾಡ್ತೀವಿ ಅಂದರೆ ಸೀಕರಣೆ ಮಾಡಲಿಲ್ಲ ಅಂದರೆ ಚೆನ್ನಾಗಿರಲ್ಲ. ಅದ್ರಾಗೂ ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಸೀಕರಣೆ ಸ್ವಲ್ಪ ಚೆನ್ನಾಗಿರುತ್ತೆ. ಮಾವಿನಕಾಯಿ ಸೀಸನಲ್ಲಿ ಎಷ್ಟು ಆಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಮಾವಿನಕಾಯಿ ತಿಂದ್ಬಿಡೋಣ, ಮಾವಿನ ಹಣ್ಣು. ಅದಕ್ಕೆ ಸ್ವಲ್ಪ ಸಿಹಿ ಮಾವಿನ ಹಣ್ಣಾದರೆ ಸ್ವಲ್ಪ ಸೀಕರಣೆಗೆ ಚೆನ್ನಾಗಿರುತ್ತೆ. ಅದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಸ್ವಲ್ಪ ಕಟ್ ಮಾಡಿದ್ದೀನಿ. ಅದನ್ನು ಒಬ್ಬೊಬ್ಬರು ಕೈಯಾಗೆ ಕಿವುಚುತ್ತಾರೆ ಸೀಕರಣೆಗೆ, ಅದು ಕೈಯಾಗೆ ಕಿವುಚುತ್ತಾರೆ. ಇಲ್ಲ ಅಂದರೆ ಒಬ್ಬೊಬ್ಬರು ಮಿಕ್ಸಿಯಲ್ಲಿ ಒಂದೆರಡು ಸರಿ ಗಿರ್ರು ಅನ್ಸ್ಬಿಟ್ರು ಸೀಕರಣೆ ಚೆನ್ನಾಗಿರುತ್ತೆ. ನಾನೇನು ಕೈಯಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ಹಿಚ್ಚಗ್ಲಿಲ್ಲ, ಅದು ಸ್ವಲ್ಪ ಗಟ್ಟಿ ಗಟ್ಟಿ ನೀರು ನೀರು ಥರ ಬರುತ್ತೆ. ಅದಕ್ಕೋಸ್ಕರ ನನಗೆ ಅದು ಸೆಟ್ಟಾಗಲ್ಲ ಅಂತ ಮಿಕ್ಸಿಯಲ್ಲಿ ಹಾಕಿ ನಾನು ಎತ್ತಿಟ್ಕೊಂಡಿದ್ದೀನಿ. ಈಗ ಪಲ್ಯ ಸೀಕರಣೆ ಎಲ್ಲ ಆಯಿತು, ನಂದು ಅಡುಗೆ ಪೂರ್ತಿ ಹೆಚ್ಚು ಹೆಚ್ಚು ಕಡಿಮೆ ಕಂಪ್ಲೀಟ್ ಆಯಿತು. ಲಾಸ್ಟಿಗೆ ನಾನು ಹೋಳಿಗೆ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಹೋಳಿಗೆ ಕೂಡ ಲಾಸ್ಟಿಗೆ ಮಾಡಿದರೆ ಸ್ವಲ್ಪ ಬಿಸಿ ಬಿಸಿ ಇರ್ತವೆ, ಮತ್ತು ಹಿಟ್ಟು ಕೂಡ ಸ್ವಲ್ಪ ಚೆನ್ನಾಗಿ ನೆಂದಿರುತ್ತೆ. ಅದಕ್ಕೋಸ್ಕರ ನಾನು ಹೋಳಿಗೆ ಮಾಡಲಿಕ್ಕೆ ಲಾಸ್ಟಿಗೆ ಇಟ್ಕೊಂಡಿದ್ದೀನಿ. ಹೋಳಿಗೆ ತುಂಬ ದಿನ ಆಯಿತು, ತುಂಬ ದಿನ ಏನೋ ತುಂಬ ವರ್ಷಗಳೇ ಆದಮೇಲೆ ನಾನು ಹೋಳಿಗೆ ಮಾಡ್ತಾಯಿದ್ದೀನಿ. ನನಗೂ ಹೋಳಿಗೆ ಸ್ವಲ್ಪ ದೂರ, ಸ್ವಲ್ಪ ಚೆನ್ನಾಗಿ ಬರೋದಿಲ್ಲ ಅನ್ನೋ ದೃಷ್ಟಿಯಿಂದ ನಾನು ಮಾಡ್ತಿದ್ದಿಲ್ಲ. ಆದರೆ ಇವತ್ತು ಮಾಡಿದ್ದೀನಿ. ಹೋಳಿಗೆ ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಬಂದುಬಿಟ್ಟಿದ್ದಾವೆ ನಿಜವಾಗ್ಲೂ. ಅದಾದಮೇಲೆ ನಾನು ಹೋಗಿ ಮತ್ತೆ ಫ್ರೆಶಪ್ ಎಲ್ಲ ಆಗಿ ನಾನೀಗ ಪೂಜೆ ಮಾಡಲಿಕ್ಕೆ ರೆಡಿಯಾಗಿ ಬರ್ತಾಯಿದ್ದೀನಿ. ನಮ್ಮ ಮನೆಯವ್ರು ಆಲ್ರೆಡಿ ಪೂಜೆಗೆಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು. ಹಬ್ಬದಲ್ಲಿ ಅಂದರೆ ಸ್ವಲ್ಪ ಪೂಜೆಗೆ ಧೂಪ ದೀಪ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ನಮ್ಮನೇಲಿ ಯಾವಾಗಲೂ ನಾನು ಸಾಂಬ್ರಾಣಿ ಹಾಕ್ತಾಯಿದ್ದೆ, ಧೂಪ ಹಾಕ್ತಾಯಿದ್ದೆ. ಆವಾಗ ಕಟ್ಟಿಗೆಯಿಂದ ಹಾಕ್ತಾಯಿದ್ದೆ. ಕಟ್ಟಿಗೆ ಸ್ವಲ್ಪ ಸಿಟಿಯಲ್ಲೆಲ್ಲ ಕಟ್ಟಿಗೆಗಳು ಜಾಸ್ತಿ ಸಿಗೋದೇ ಇಲ್ಲ, ಅದು ಒಂದು ತೊಂದರೆ. ಮತ್ತು ಕಟ್ಟಿಗೆ ಅದು ಹಚ್ಚು ಹಚ್ಚಲಿಕ್ಕೆ ಸ್ವಲ್ಪ ತ್ರಾಸಾಗುತ್ತೆ, ಭಾಳ ಹೊತ್ತು ಟೈಮ್ ತಗೊಳುತ್ತೆ ಹಚ್ಬೇಕಂದ್ರೆ. ಹಂಗಾಗಿ ನಾನು ಭಾಳ ದಿನದ ಸಾಂಬ್ರಾಣಿ ಹಾಕೋದೇ ಬಿಟ್ಟುಬಿಟ್ಟಿದ್ದೆ ನಾನು. ಮತ್ತು ನಮ್ಮ ಮೊನ್ನೆ ಮೊನ್ನೆ ನಾನು ನಮ್ಮ ದೊಡ್ಡಮ್ಮರ ಊರಿಗೆ ಹೋದಾಗ ಅಲ್ಲಿ ಸಾಂಬ್ರಾಣಿ ಹಾಕ್ತಿತ್ತು. ಈ ಥರ ಕುಳ್ಳು ತರಿಸಿತ್ತು, ಇವು ಕೌಡಗ್ ಅಂತ ಸಿಗ್ತವೆ ಆನ್ಲೈನಿಂದಲೇ ರೆಡಿಮೇಡು, ಅದನ್ನು ತರಿಸಿತ್ತು. ಅದರಿಂದ ಈಸಿಯಾಗಿ ಕ ಹಚ್ಬೋದು, ಹಚ್ಲಿಕ್ಕೂ ವಜೆ ಇರೋದಿಲ್ಲ, ಮತ್ತು ಇದು ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತೈತೆ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಥರನೇ ಬಂದಿರುತ್ತೆ. ಇದು ಕಾಸ್ಟ್ ಕೂಡ ತುಂಬ ಕಡಿಮೆ ಇರುತ್ತೆ. ಇದು ಈಸಿಯಾಗಿ ಹಚ್ಬೋದು ಮತ್ತು ಕಾಸ್ಟ್ ಕೂಡ ಕಡಿಮೆ, ಮತ್ತು ಒಳ್ಳೆಯದು. ಕವ್ವಿಂದ ಅದರಿಂದ ಹಸುವಿಂದ ಆಗಿರೋದ್ರಿಂದ ಮನೆಯಲ್ಲೆಲ್ಲ ಏನೋ ಒಂಥರ ಆಕ್ಸಿಜನ್ ಆಕ್ಸಿಜನ್ ಜಾಸ್ತಿ ಬಿಡುಗಡೆ ಆಗುತ್ತಂತೆ ಇದರಿಂದ. ಮತ್ತು ವಾತಾವರಣ ಕೂಡ ಶುದ್ಧಿ ಆಗುತ್ತೆ, ಮತ್ತು ಗಾಳಿ ಕೂಡ ಶುದ್ಧಿ ಆಗುತ್ತೆ. ಇದು ಹಚ್ಚೋದ್ರಿಂದ ಒಂಥರ ಪಾಸಿಟಿವ್ ವೈಬ್ಸ್ ಬಂದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ತರಿಸಿದ್ದೆ. ನಾನು ತರಿಸಿ ಈಗ ಇದನ್ನು ನಾವು ಹಚ್ಬೇಕಾದ್ರೆ ನಾವು ಡೈಲಿ ಹಚ್ತೀವಿ, ಇಲ್ಲ ವಾರಕ್ಕೊಂದ್ಸರಿ ನಿಮ್ಗೆ ಯಾವಾಗ ಬೇಕೋ ಆವಾಗ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ಇದನ್ನು ಒಂದಾದ್ರೂ ಕಟ್ ಮಾಡಿ ಹಚ್ಬೋದು. ನಾನು ಈಗ ಹಬ್ಬ ಅನ್ನೋದ್ರಿಂದ ಹಬ್ಬ ಆಗಿರೋದ್ರಿಂದ ನಾನು ಒಂದು ಪೂರ್ತಿ ತಗೊಂಡಿದ್ದೀನಿ. ಇಲ್ಲಾಂದರೆ ನೀವು ಒಂದು ಅರ್ಧ ತಗೊಂಡ್ರೂ ಸಾಕಾಗುತ್ತೆ, ಅದರಲ್ಲೇ ನಮಗೆ ಜಾಸ್ತಿ ಆಗುತ್ತೆ. ನಾವು
ಇದು ಹಚ್ಚೋದ್ರಿಂದ ಮನೆ ವಾತಾವರಣನೇ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಯಾವುದೇ ದುಷ್ಟಶಕ್ತಿನೂ ಮನೆಗಿದ್ರೂ ಅದು ಹೋಗುತ್ತೆ ಹೋಗುತ್ತೆ.
ಮತ್ತು ದೃಷ್ಟಿ, ಯಾರ್ದನ ದೃಷ್ಟಿ ಆಗಿದ್ರು, ಮನೆಗೆ ದೃಷ್ಟಿ ಆಗಿದ್ರು, ನಮಗೆ ದೃಷ್ಟಿ ಆಗಿದ್ರು, ಯಾರಿಗಾದ್ರೂ ಮನೇಲಿ ಯಾರಿಗೇ ದೃಷ್ಟಿ ಆಗಿದ್ರು ಇದನ್ನು ನಾವು ವಾರಕ್ಕೊಂದ್ಸರಿ ಯೂಸ್ ಮಾಡ್ತಾಯಿದ್ರು ಯಾವುದೇ ದುಷ್ಟಶಕ್ತಿ ಇದ್ರೂ ಹೊರಗೋಗುತ್ತೆ ಅನ್ನೋದೊಂದು ಫೀಲ್ ಇರುತ್ತೆ. ಇದು ಇದು ಹಚ್ಬೇಕಾದ್ರೆ ಸ್ವಲ್ಪ ಇದಕ್ಕೊಂದು ಕರ್ಪೂರ ಹಾಕಿಬಿಟ್ಟು ಹಚ್ಬಿಟ್ರೆ ಈಸಿಯಾಗಿ ಹಚ್ಚುತ್ತೆ. ಮತ್ತು ಇದು ಹಚ್ಬೇಕಾದ್ರೆ ನೀವು ಬೇಕಾದ್ರೆ ಇದಕ್ಕೆ ಸಾಂಬ್ರಾಣಿ ಏನಾದರೂ ಹಾಕ್ಬೋದು, ಇಲ್ಲ ಅಂದರೆ ಸಾಂಬ್ರಾಣಿ ಹಾಕಲಿಲ್ಲ ಅಂತ ಅಂದರೆ ನೀವು ತುಪ್ಪ ಹಾಕ್ಬಿಟ್ರಂತೂ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ. ಏನಂತಾರೆ ತುಪ್ಪ ಸ್ಮೆಲ್ ಅಂದರೆ ನ್ಯಾಚುರಲ್ ಇರುತ್ತೆ. ಒಬ್ಬೊಬ್ಬರಿಗೆ ಸಾಂಬ್ರಾಣಿ ಧೂಪ ಅದೆಲ್ಲ ಹೊಗೆ ಆಗೋದಿಲ್ಲ, ಒಬ್ಬೊಬ್ಬರಿಗೆ ಡಸ್ಟ್ ಅದು ಅಲರ್ಜಿ ಆಗ್ತಾ ಇರುತ್ತೆ, ಮತ್ತು ಸ್ಮೆಲ್ ಆಗೋದಿಲ್ಲ. ಹಂಗಾಗಿ ಅದು ಸ್ಮೆಲ್ ಬೇಡ ಅಂತಂದರೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ರಂತೂ ನ್ಯಾಚುರಲ್ ಸ್ಮೆಲ್ ಇರುತ್ತೆ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬಂದಂಗೆ ಬರ್ತಾ ಇರುತ್ತೆ. ನೋಡಿ, ಅದು ಹತ್ತೋದು ಬೇಗ ಹತ್ತಿಬಿಡ್ತು. ಅದು ಬೇಗ ಹತ್ತಿಬಿಟ್ಟು ಈ ಥರ ಕೆಂಡ ಆಗಿಬಿಡುತ್ತೆ. ಕೆಂಡ ಆದಮೇಲೆ ನಾವು ಇದಕ್ಕೆ ಧೂಪ ಹಾಕ್ಬೋದು. ಧೂಪ ಇಲ್ಲ ಧೂಪ ಬೇಡ ನಮಗೆ, ಧೂಪ ಅಂದರೆ ಅಲರ್ಜಿ ಆಗುತ್ತೆ, ವಾಸನೆ ಸ್ಮೆಲ್ಲು ಅಂತ ಅಂದರೆ ಅದಕ್ಕೆ ಸ್ವಲ್ಪ ಒಂದು ಮೂರ್ನಾಲ್ಕು ಡ್ರಾಪು ತುಪ್ಪ ಹಾಕ್ಬಿಟ್ರೆ ತುಪ್ಪ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಅವಾಗ ಒಂಥರ ನಮ್ಮ ಮನೆಯಲ್ಲಿ ಯಾವುದೇ ದುಷ್ಟಶಕ್ತಿ ಇದ್ರೂ ಹೋಗುತ್ತೆ, ಮತ್ತು ಆಕ್ಸಿಜನ್ ಜಾಸ್ತಿ ಬಿಡುಗಡೆ ಆಗುತ್ತೆ. ಅದು ವಾಸನೆ ಕುಡಿದ್ರೂ ನಮಗೆ ಆಕ್ಸಿಜನ್ ಪ್ಯೂರ್ ಆಕ್ಸಿಜನ್ ಕುಡ್ದಂಗೆ ಆಗಿರುತ್ತೆ, ಚೆನ್ನಾಗಿರುತ್ತೆ ಒಂಥರ. ಹಬ್ಬ ಹರಿದಿನದಲ್ಲಿ ಈ ಥರ ಎಲ್ಲ ಪೂಜೆ ಮಾಡಿದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬಂದಂಗೆ ಆಗುತ್ತೆ, ಏನೋ ಒಂಥರ ನಾವು ಹಬ್ಬದ ದಿನ ಹಬ್ಬ ಮಾಡಿದ್ವಿ ಅನ್ನೋಷ್ಟು ಫೀಲ್ ಕೊಡ್ತಾ ಇರುತ್ತೆ, ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಯಾವುದೋ ದೇವಸ್ಥಾನದಲ್ಲಿ ಕುಂತಿದ್ದೀವಿ, ಯಾವುದೋ ಒಂದು ಪ್ರಶಾಂತವಾದ ದೇವಸ್ಥಾನದಲ್ಲಿ ನಾವು ತಪಸ್ಸಿಗೆ ಕುಂತಿದ್ದೀವಿ ಅನ್ನೋಷ್ಟು ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ನಾವು ಡೈಲಿ ಪೂಜೆ ಮಾಡೋದಕ್ಕೂ ಬೇರೆ ದಿನ ಹಬ್ಬದಲ್ಲಿ ಪೂಜೆ ಮಾಡೋದಕ್ಕೂ ಒಂಥರ ವಿಶೇಷ ಇರುತ್ತೆ. ಇವತ್ತಂತೂ ನನಗೆ ತುಂಬ ವಿಶೇಷ ಅನ್ನಿಸ್ತು ಇದೆಲ್ಲ ಪೂಜೆ ಮಾಡೋದಕ್ಕೆ. ಮತ್ತು ಅದು ಬೇರೆ ಇವತ್ತು ramanavami ಆಗಿರೋದ್ರಿಂದ ಇವು ramanavamiಗೆ ಸ್ವಲ್ಪ ಪಾನಕ ಕೋಸುಂಬರಿ ಎಲ್ಲ ಮಾಡಿದ್ದೆ, ರಾಮನಿಗೆ ನೈವೇದ್ಯ ಮಾಡಿದರೆ ಅದರಲ್ಲಿ ತೃಪ್ತಿನೇ ಬೇರೆ. ಈ ರಾಮನಿಗೆ ನಾವೇನು ಅಡುಗೆ ಮಾಡಿ ಏನು ಇಡಲಿಲ್ಲ ಅಂದ್ರೂ ಕೋಸುಂಬರಿ ಪಾನಕ ಇಟ್ಟರಂತೂ ತುಂಬ ಒಳ್ಳೆಯದು. ಕೋಸುಂಬರಿ ಪಾನಕ ಎಲ್ಲ ಇಟ್ಟಿದ್ದಾಯಿತು, ಅದು ಪೂಜೆ ಮಾಡಿದ್ದಾಯಿತು. ಪೂಜೆ ಎಲ್ಲ ಆದಮೇಲೆ ಅದನ್ನು ಕೋಸುಂಬರಿ ಪಾನಕ ನಮ್ಮ ಮನೆಯವ್ರಿಗೆ ನೈವೇದ್ಯಕ್ಕೆ ಇಟ್ಟಿದ್ದನ್ನು ಕೊಟ್ಟೆ. ಅವರು ಅದನ್ನು ತಗೊಂಡ್ರು, ನಾನು ಅದನ್ನು ತಗೊಂಡು ಕುಡ್ದಾದ್ಮೇಲೆ ಸ್ವಲ್ಪ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ. ನೋಡಿ, ಹೋಳಿಗೆ ಕೂಡ ತುಂಬ ಚೆನ್ನಾಗೇ ಬಂದಿದ್ದು. ನಾನು ಚೆನ್ನಾಗಿ ಬರ್ತಾವೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ, ಭಾಳ ಚೆನ್ನಾಗಿ ಬಂದು. ಅದಾದಮೇಲೆ ಕೋಸುಂಬರಿ ರೆಡಿ ಮಾಡಿದ್ದೆ, ಕೋಸುಂಬರಿ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಪನ್ನೀರ್ ನೋಡಿ, ಈ ಥರ ಪನ್ನೀರು ನಾವು ಯಾವಾಗಲೂ ಗ್ರೇವಿ ಥರನೇ ಮಾಡ್ಕೊಂಡು ತಿಂತಾ ಇರ್ತೀವಿ ಪನ್ನೀರನ್ನು. ಈ ಥರನೂ ಸ್ವಲ್ಪ ನಾವು ಪನ್ನೀರ್ ಮಾಡ್ಕೊಂಡು ತಿಂದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಪ್ರೋಟೀನೆಲ್ಲ ಸ್ವಲ್ಪ ಜಾಸ್ತಿ ಬೇಕು ಅನಿಸುತ್ತೆ ನಮ್ಗೆ. ಅವಾಗವಾಗ ಫುಡ್ಡು ಚೆನ್ನಾಗಿರಬೇಕು. ಸೀಕರಣೆಗೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ತಾಯಿದ್ದೀನಿ. ಮತ್ತು ಏಲಕ್ಕಿ ಪೌಡರ್ ಹಾಕಿದ್ದೆ, ಮತ್ತು ಸಕ್ಕರೆ ನಾನು ಏನು ಹಾಕೋದಿಲ್ಲ, ಅದೇ ಸ್ವೀಟ್ ಇರುತ್ತೆ, ನಾನು ಅಷ್ಟೇ ಸ್ವೀಟನ್ನು ಜಾಸ್ತಿ ಸಾಕು ಅನ್ನಿಸ್ತು. ನಿಮ್ಗೆ ಏನಾದ್ರು ಸ್ವೀಟ್ ಕಡಿಮೆ ಅನ್ನಿಸಿದ್ರೆ ಸ್ವಲ್ಪ ಅದಕ್ಕೆ ಸಕ್ಕರೆ ಹಾಕ್ಕೋಬೋದು, ಇಲ್ಲ ಸಕ್ಕರೆ ಇಲ್ಲ ಬೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಅದಕ್ಕೆ ಹೋಳಿಗೆ ಸಾರು ಮತ್ತು ಸ್ವಲ್ಪ ಮೊಸರನ್ನ ಮಾಡಿದ್ದೆ. ಈಗ ಇವತ್ತಿನ ಊಟ ನಂದೆಲ್ಲ ರೆಡಿಯಾಗಿದೆ. ಇವತ್ತಿನ ಡೇ ಅಂತೂ ತುಂಬ ಚೆನ್ನಾಗಿತ್ತು. ಇವತ್ತಿನ ಡೇ ನಿಮಗೂ ಇಷ್ಟ ಆಗಿದ್ರು ಇಷ್ಟ ಆಗಿರ್ಬೋದು. ಇವತ್ತಿನ ದಿನ ಇಷ್ಟು ನಂದು ತುಂಬ ಚೆನ್ನಾಗಿತ್ತು. ಪ್ಲೀಸ್ ಚೆನ್ನಾಗಿ ಅನ್ನಿಸ್ತು ನಿಮಗೆ ಅವನು ಅಂತಂದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ತಗೊಂಡೋಗಿ ನಮ್ಮ ಮನೆಯವ್ರಿಗೆ ಊಟ ಕೊಡ್ತಾಯಿದ್ರೆ ದಿನಾಲೂ ಹಬ್ಬ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ ವಾತಾವರಣ ನಮ್ಮ ಮನೆಗೆ ಅಂತ ಅಂತಾಯಿದ್ರು. ಅವ್ರಿಗೆ ತುಂಬ ಈ ಥರ ವೆರೈಟಿ ವೆರೈಟಿ ಊಟ ಇದ್ದರೆ ಚೆನ್ನಾಗಿ ಅನ್ನಿಸ್ತು. ಯಾವಾಗಲಾದ್ರೂ ಒಂದೇ ಥರ ಊಟ ಅಂದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ತುಂಬ ಚೆನ್ನಾಗಿರಬೇಕು, ಹಬ್ಬದ ವಾತ ಹಬ್ಬದ ವಾತಾವರಣ ಥರ ಇದ್ದರೆ ಅವ್ರಿಗೆ ಈ ಥರ ಸೀರೆ ಉಟ್ಕೊಂಡು ಹೂವು ಮುಡ್ಕೊಂಡು ಚಂದ ಚೆಂದಾಗಿರ್ಬೇಕು, ಹಂಗಾದ್ರೆ ಅವ್ರಿಗೆ ಇಷ್ಟ.
ನಮಗೆ ಡೈಲಿ ಈ ಥರ ಇರಬೇಕಾದ್ರೆ ಹೆಣ್ಮಕ್ಳಿಗೆ ತುಂಬ ಕಷ್ಟ ಅನಿಸ್ತಾ ಇರುತ್ತೆ. ಅದಾದಮೇಲೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಸಾಯಂಕಾಲ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಶ್ರೀರಾಮಂದು ರಥನೇ ಹೋಗ್ತಾ ಇತ್ತು. ಅದು ನೋಡಿ ನನಗೇನೋ ಒಂಥರ ರಾಮನ್ನೇ ಡೈರೆಕ್ಟ್ ರಾಮನ್ನೇ ನೋಡಿದಷ್ಟು ಫೀಲ್ ಅನ್ನಿಸ್ತಾ ಇತ್ತು. ಇವತ್ತಿನ ಡೇ ಅಂತೂ ತುಂಬ ಚೆನ್ನಾಗಿತ್ತು. ನಿಮಗೂ ಇಷ್ಟ ಆಗಿದ್ರು ಆಗಿರ್ಬೋದು. Tata, bye bye, thank you.